ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಜನ್ಮ ದಿನಾಂಕದ ಆಧಾರದ ಮೇಲೆ ಯಾರಿಗೆ ಯಾವ ವೃತ್ತಿ ಬೆಸ್ಟ್ ಅಂತಕ್ಕಂಥದ್ದನ್ನು ತಿಳಿದುಕೊಳ್ಳೋಣ. ಯಾವ ವೃತ್ತಿಯಿಂದ ಸಾಕಷ್ಟು ಯಶಸ್ಸು ನಮಗೆ ದೊರಕುತ್ತೆ ಅಂತ ನೋಡೋಣ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ವೀಕ್ಷಕರೇ, ಎಲ್ಲರೂ ಜೀವನದಲ್ಲಿ ವೃತ್ತಿ ಆಯ್ಕೆ ಮಾಡುವ ವಿಚಾರದಲ್ಲಿ ಎಳುತ್ತಾ ಇರ್ತಾರೆ. ಸಂಖ್ಯಾಶಾಸ್ತ್ರ ಏನು ಹೇಳ್ತದಪ್ಪ ಅಂತಂದರೆ, ನಿಮ್ಮ ಅವ್ರ ಜನ್ಮ ದಿನಾಂಕವನ್ನು ನೋಡಿ ಯಾವುದೇ ಕೆಲಸವನ್ನು ಮಾಡಿದಲ್ಲಿ ತುಂಬ ಯಶಸ್ಸು ತಂದುಕೊಡುತ್ತೆ ಅಂತ ಹೇಳ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಒಂದು ಅಂಕಿಯಿಂದ ಹಿಡಿದು ಒಂಬತ್ತು ಅಂಕಿವರೆಗೂ ಸಂಖ್ಯೆಗಳು ತಮ್ಮದೇ ಆದಂತಹ ಒಂದು ಗುಣಲಕ್ಷಣಗಳನ್ನು ಹೊಂದಿವೆ ಮತ್ತು ಆ ವ್ಯಕ್ತಿಯ ಮೇಲೆ ಆ ಗುಣಲಕ್ಷಣಗಳು ವ್ಯಕ್ತಿಯ ವ್ಯಕ್ತಿತ್ವದ ಪರಿಣಾಮ ಕೂಡ ಬೀಳ್ತವೆ. ಅವರ ಸಾಮರ್ಥ್ಯಕ್ಕೆ ಅನುಗುಣವಾದಂತೆ ಸೂಕ್ತವಾದಂತಹ ಒಂದು ವೃತ್ತಿ ಕೆಲಸ ಮಾಡಿದಾಗ ಅವ್ರಿಗೆ ತುಂಬ ಏಳಿಗೆ ತಂದುಕೊಡ್ತದೆ. ಈ ಸಂಖ್ಯಾಶಾಸ್ತ್ರವನ್ನು ತಿಳ್ಕೊಂಡ್ಬಿಟ್ಟು ಅದ್ರ ಬೇಸಿಸ್ ಮೇಲೆ ಯಾರು ಜಾಬನ್ನು ಸೆಲೆಕ್ಷನ್ ಮಾಡ್ತಾರಲ್ಲ, ಯಾವ ಸೆಕ್ ಸೆಕ್ಟ್ರಲ್ಲಿ ಜಾಬ್ ಮಾಡ್ತಾರಲ್ಲ, ಅವ್ರಿಗೆ ಸಕ್ಸಸ್ಸು ಅಂತಕ್ಕಂಥದ್ದು ತುಂಬ ಕಟ್ಟಿಟ್ಬುತ್ತಿ. ಹಾಗಾದರೆ ಜನ್ಮ ದಿನಾಂಕದ ಆಧಾರದಲ್ಲಿ ಮೂಲಾಂಕವನ್ನು ಪರಿಗಣಿಸಿ ನಿಮಗೆ ಪ್ರಗತಿ ತರ್ತಕ್ಕಂತಹ ವೃತ್ತಿ ಆಯ್ಕೆಗಳು ಯಾವ್ದ್ಯಾವುದು ಅಂತ ನೋಡೋಣವಾ? ನೋಡಿ ವೀಕ್ಷಕರೇ, ಒಂದನೇ ತಾರೀಕು ಯಾರ್ಯಾರು ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು ಹಾಗೆ ಇಪ್ಪತ್ತೆಂಟನೇ ತಾರೀಕು ಅಂದರೆ ಎರಡು ನಂಬರ್ನು ಕೂಡಿಸಿದಾಗ ಟೋಟಲ್ ಆಗಿ ಇವಾಗ ನನ್ನ ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ಇಪ್ಪತ್ತೆಂಟಿದೆ ಅಂತ ತಿಳ್ಕೊಳ್ಳೋಣ. ಈಗ ಎ ಟೂ ಪ್ಲಸ್ ಏಯ್ಟ್ ಎರಡು ಸೇರಿಸಿದರೆ ಎಷ್ಟಾಗ್ತದೆ? ಟೆನ್ ಆಗ್ತದೆ. ಇವಾಗ ಟೋಟಲ್ ಆಗಿ ಒನ್ ಬಂತು ತಾನೆ. ಈ ಥರ one, ten, nineteen, twenty eight ಈ ಡೇಟಲ್ಲಿ ಜನಿಸಿದವ್ರಿಗೆ ಆಡಳಿತ ಗ್ರಹ ಯಾರಾಗ್ತಾರೆ? ಸೂರ್ಯ. ಸೂರ್ಯನೇ ಅಧಿಪತಿ. ಅವರು ಹುಟ್ಟನೆ ನಾಯಕರು. ಅವ್ರು ಎಂದಿಗೂ ಏನಾ ಏನಾದರೂ ಬರಲಿ ಧೀರರು, ದಿಟ್ಟರು, ಏನು ಹೆದ್ರೋದಿಲ್ಲ. ಅವರು ಮುಂದೆ ನುಗ್ತಾನೇ ಇರ್ತಾರೆ. ಆ ಥರ ಒಂದು ಮನೋಭಾವವನ್ನು ಹೊಂದಿರ್ತಾರೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ತಾರೆ. ಅಪಾಯ ಜಾಸ್ತಿ ಆಗ್ತಿರುತ್ತೆ, ಅಪಾಯ ತೆಗೆದುಕೊಳ್ತಾರೆ ಲೈಫಲ್ಲಿ. ಇನ್ನು ಅವರು ವ್ಯಾಪಾರದಲ್ಲಿ ತುಂಬ ಉತ್ತಮವಾಗಿರ್ತಾರೆ. ಫಾರ್ ಎಕ್ಸಾಂಪಲ್, ಒನ್ ನಂಬರಲ್ಲಿ ಹುಟ್ಟಿರ್ತಕ್ಕಂಥ, ಒನ್ ಸಂಖ್ಯಾಶಾಸ್ತ್ರದಲ್ಲಿ ಹುಟ್ಟಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಯಾರಂತಂದರೆ, ಈಗ ನಿಮ್ಗೆಲ್ರಿಗೂ ಗೊತ್ತು, ಧೀರುಭಾಯಿ ಅಂಬಾನಿ, ರತನ್ ಟಾಟಾ, ಮುಖೇಶ್ ಅಂಬಾನಿ ಮತ್ತು ಬಿಲ್ ಗೇಟ್ಸ್, ಇವರೆಲ್ಲ ಕರೋಡ್ಪತಿಗಳು, ಕೋಟ್ಯಾಧಿಪತಿಗಳು. ಇವರೆಲ್ರಿಗೂ ದೊಡ್ಡ ದೊಡ್ಡ ಕಂಪ್ನಿ, ಬಿಲ್ಡಿಂಗ್ಸ್ ಎಲ್ಲನೂ ಮಾಡ್ಕೊಂಡಿದ್ದಾರೆ, ಆಸ್ತಿ ಪಾಸ್ತಿ, ಮತ್ತು ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಂಥವ್ರು. ಈ ದಿನಾಂಕಗಳಿಗೆ ಸೇರ್ತಕ್ಕಂಥವ್ರವರು.
ಇವ್ರಿಗೆಲ್ಲರಿಗೂ ಒನ್ ನಂಬರ್ ಇರ್ ಒನ್ ಸಂಖ್ಯಾಶಾಸ್ತ್ರದಲ್ಲಿ ಇರ್ತಕ್ಕಂಥವ್ರಿಗೆ ವ್ಯಾಪಾರ ವ್ಯವಹಾರ ತುಂಬ ಆಗ್ಬರ್ತದೆ. ಇನ್ನು ಎರಡು ನಂಬರು ನೋಡೋಣ. ಸಂಖ್ಯಾಶಾಸ್ತ್ರದಲ್ಲಿ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತರಂದು ಜನಿಸಿದವರ ಒಂದು ಸಂಖ್ಯಾಶಾಸ್ತ್ರ ಯಾವ ಥರ ಬರುತ್ತೆ, ಅವ್ರದ್ದು ಭವಿಷ್ಯ ಯಾವ ಥರ ಇರುತ್ತೆ, ಯಾವ ಫೀಲ್ಡ್ಗೆ ಅವರು ಹೋದರೆ ಜಾಬಲ್ಲಿ ಸಕ್ಸಸ್ ಕಾಯ್ತಾರೆ ಅಂತ ನೋಡೋಣವಾ. ಎರಡನೇ ತಾರೀಕು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಆಡಳಿತ ಗ್ರಹ ಬಂದ್ಬಿಟ್ಟು ಚಂದ್ರ ಆಗ್ತಾರೆ. ಅವರು ತುಂಬ ಸೃಜನಶೀಲ ವ್ಯಕ್ತಿಗಳು ಹಾಗೂ ಸಂಬಂಧಿತ ಕ್ಷೇತ್ರಗಳಲ್ಲಿ ಅವರು ಏನು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವರು ಒಂಥರ ರಾಜತಾಂತ್ರಿಕ ನಿಪುಣರು ಆಗಿರ್ತಾರೆ. ಅವರಿಗೆ ಸೂಕ್ತವಾದ ವೃತ್ತಿ ಯಾವುದಪ್ಪ ಅಂತಂದರೆ ಕಲೆ. ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬೋದ್ರಿ ಅವರು, ಸಿನಿಮಾ ಮಾಡ್ಬೋದು, ನಾಟಕ ಮಾಡ್ಬೋದು, ಅವರು ಧಾರಾವಾಹಿ ಮಾಡ್ಬೋದು, ಈ ಥರ. ಮತ್ತು ಫ್ಯಾಷನ್ ಪ್ರಿಯರು ಅವರು, ತುಂಬ ಫ್ಯಾಷನ್ ಮಾಡೋದು. ನೀವು ನೋಡಿರ್ಬೋದು, ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಸಂಖ್ಯಾಶಾಸ್ತ್ರ ಎರಡು ನಂಬರು ಅಂದರೆ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ಟೋಟಲ್ ಆಗಿ ಎರಡು ನಂಬರ್ ಕೂಡಿಸಿದಾಗ ಕೊನೆಗೆ ಎರಡೇ ಬರಬೇಕು. ಆ ಥರ ನಿಮ್ಮ ಮನೇಲಿ ಯಾರು ಇದ್ರೂ ನೋಡಿ, ನಿಮ್ಮ ಮಗನೋ ಅಥವಾ ಅವ್ರು ನಿಮ್ಮ ಫ್ರೆಂಡ್ಸು ಅಥವಾ ಯಾರು ಇದ್ರೂ ನೋಡಿ, ಸದಾ ಪ್ಯಾಷನ್. ಈ ಬಟ್ಟೆ ಹಾಕಿದ್ದು ಇನ್ನೊಂದ್ಸಲ ಹಾಕಲ್ಲ, ತುಂಬ ಮೇಕಪ್ ಮಾಡ್ಕೊಳ್ಳೋದು, ಹೆಣ್ಮಕ್ಳಾಗಿದ್ದರೆ ಆಭರಣ ಹಾಕೊಳ್ಳೋದು, ಈ ಥರ ಎರಡು ನಂಬರಲ್ಲಿ ಹುಟ್ಟಿದವರು ಒಂಥರ ಫ್ಯಾಷನ್ ಪ್ರಿಯರು ಅಂತ ಹೇಳ್ಬೋದು. ಇವಾಗ ದೊಡ್ಡ ದೊಡ್ಡ ನಟರು, ಕಲಾವಿದರು ಯಾರಪ್ಪ ಅಂತಂದರೆ ನಿಮ್ಗೆಲ್ರಿಗೂ ಗೊತ್ತು, ಬಾಲಿವುಡ್ ಆ್ಯಕ್ಟರ್ ಶಾರುಖ್ ಖಾನ್ ಆಗಿರ್ಬೋದು, ಅಮಿತಾಬ್ ಬಚ್ಚನ್ ಆಗಿರ್ಬೋದು, ಹಾಗೆ ಲಿಯೋನಾರ್ಡೋ the ಕ್ರಾಫ್ಟಿಯೋ, ಎಲ್ಲರೂ ಇವರು ಎರಡು ಅಂತಕ್ಕಂಥ ಡೇಟಲ್ಲಿ ಹುಟ್ಟಿದ್ದಾರೆ. ಸಂಖ್ಯಾಶಾಸ್ತ್ರ ಎರಡಾಗಿದೆ ಅವ್ರದ್ದು. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ ಈ ಮಾಹಿತಿ. ಇದನ್ನು ತಿಳ್ಕೊಂಡ್ಬಿಟ್ಟು ನಾವು ನಮ್ಮ ಮಕ್ಕಳಿಗೆ ಅಥವಾ ನಮ್ಗೆ ಗೊತ್ತಿರೋರಿಗೆ ಒಂದು ಸೂಕ್ತವಾದಂತಹ ಸ್ಟೆಪ್ ಸಿಕ್ಕಂಗಾಗುತ್ತೆ. ಈಗ ಆಸ್ಟ್ರಾಲಜಿ ಯಾಕೆ ತಿಳ್ಕೊಬೇಕು ಅಂತ ಯಾರಾದರೂ ಕೇಳಿದ್ರೆ ನಾನು ಏನು ಹೇಳ್ತೀನಪ್ಪ ಅಂತಂದರೆ, ಲೈಫಲ್ಲಿ ಏನಾಗ್ತದೆ ಗ್ರಹಗತಿಗಳು ಆಧಾರದ ಮೇಲೆ ಅದು ಹಾಗೆ ಆಗ್ತಿರುತ್ತೆ. ಬಟ್ ನಮ್ಮದು ಇವಾಗ ನಾವು ನಡೀತಿರ್ತಕ್ಕಂತಹ ಒಂದು ದಾರಿ ತಗೊಳ್ಳಿ, ಆ ದಾರಿಲಿ ಏನಾದರೂ ಕಲ್ಲು ಮುಳ್ಳು ಬಂತಪ್ಪ ಅಂತಂದರೆ ನಾವು ಹಾಗೆ ಸ್ಲಿಪ್ಪರ್ ಇಲ್ದಂಗೆ ನಡೆದ್ವಿ ಅಂತಂದರೆ ನಮ್ಮ ಕಾಲಿಗೆ ಏನಾಗ್ತದೆ, ಚುಚ್ಬಿಟ್ಟು ರಕ್ತ ಬರ್ತದೆ. ನಾ ಅದೇ ನಮ್ಮದು ಒಂದು ಒಳ್ಳೆ ಹೀಲ್ ಸ್ಲಿಪ್ಪರು ಅಥವಾ ಒಳ್ಳೆ ಕ್ವಾಲಿಟಿ ಶೂಸು ಹಾಕೊಂಡು ನಡೆದಾಡಿದ್ರೆ ನಮಗೆ ಅದು ಸಣ್ಣ ಪುಟ್ಟ ಮುಳ್ಳು ಕಲ್ಲು ಇದ್ದರೂ ಕೂಡ ನಾವು ಸೇಫಾಗಿ ನಾವು the reach ಆಗ್ತೀವಿ ನಮ್ಮ ಮನೇನ. ಸೊ ಇದು ಆಸ್ಟ್ರಾಲಜಿ ಕೂಡ ಅದೇ ಥರ ವರ್ಕ್ ಆಗ್ತದೆ. ಇನ್ನು ನೆಕ್ಸ್ಟು ಸಂಖ್ಯಾಶಾಸ್ತ್ರದಲ್ಲಿ ನಂಬರ್, numerology ನಂಬರ್ ಮೂರು, ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಈ ಒಂದು ಡೇಟ್ ಆಫ್ ಬರ್ತಲ್ಲಿ ಜನಿಸಿದವರು ಇವರ ಆಡಳಿತದ್ದು ಗ್ರಹ ಬಂದ್ಬಿಟ್ಟು ಗುರು ಆಗಿರ್ತಾರೆ. ಅವರು ಸ್ವಭಾವದಲ್ಲಿ ಬಹಳ ಪ್ರಬಲರಾಗಿರ್ತಾರೆ. ಅಂದರೆ ತುಂಬ ಡಾಮಿನೆಂಟ್ ಕ್ಯಾರೆಕ್ಟ್ರು, ತುಂಬ ಪ್ರಬಲ ವ್ಯಕ್ತಿಗಳು ಅವರು. ಮತ್ತು ಸಂಖ್ಯೆಗಳೊಡನೆ ತುಂಬ ಎಲ್ರಿಗೂ ಜೋಡಣೆ ಉತ್ತಮವಾಗಿ ಇರ್ತಾರೆ, ಗುರುಗಳು ಇದ್ದಂಗೆ ಅವರು ಒಂಥರ. ಮೂರರಲ್ಲಿ ಜನಿಸಿದವ್ರಿಗೆ ಯಾವುದೋ ಒಂದು ಜಾಬ್ ಅಪಾರ್ಚುನಿಟಿ ತಗೊಂಡ್ರೆ ಚೆನ್ನಾಗಾಗ್ತದೆ, ಲೈಫ್ ಇಂಪ್ರೂವ್ ಆಗ್ತದೆ, ಸಕ್ಸಸ್ ಕಾಣ್ತಾರೆ ಅಂತಂದರೆ ಬ್ಯಾಂಕಿಂಗ್ ಕ್ಷೇತ್ರ ಅವರಿಗೆ ತುಂಬ ಕ್ಯಾಲ್ಕುಲೇಟೆಡ್ ಮೈಂಡ್ ರೀ. ಅದಕ್ಕೆ ಬ್ಯಾಂಕಿಂಗು ಮತ್ತು ಹಣಕಾಸು ಕ್ಷೇತ್ರದಲ್ಲಿ ತುಂಬ ಯಶಸ್ವಿ ಆಗ್ತಾರೆ. ಹಾಗೆ ಚಿಲ್ಲರೆ ವ್ಯಾಪಾರ ಅದೃಷ್ಟ ತಂದುಕೊಡುತ್ತೆ ಅವರಿಗೆ, ಅದು ಒಂದು ಕೂಡ ತುಂಬ ಯೋಗ್ಯವಾದ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ನಂಬರ್ ಮೂರು ಜನರಿಗೆ ಉತ್ತಮ ಸೂಕ್ತವಾದ ವೃತ್ತಿ ಯಾವ್ದ್ಯಾವುದು ಅಂತ ಗೊತ್ತಾಯ್ತಲ್ಲ, ಬ್ಯಾಂಕಿಂಗು ಮತ್ತು ಫೈನಾನ್ಷಿಯಲಿಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಇರ್ಬೋದು, ಮತ್ತು ವ್ಯಾಪಾರ ಮಾಡೋದು, ಇದು ಕೂಡ ಇವರಿಗೆ ಆಗ್ಬಾರ್ದಿದೆ. ನೆಕ್ಸ್ಟು ಸಂಖ್ಯಾಶಾಸ್ತ್ರ ನಾಲ್ಕು ನಾಲ್ಕರಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ನಾಲ್ಕು, ಹನ್ನೊಂದು, ದಿನಾಂಕ ಹದ್ ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ಈ ದಿನಾಂಕದಂದ ಜನಿಸಿರ್ತಕ್ಕಂಥವ್ರಿಗೆ ಅಸಾಂಪ್ರದಾಯಿಕ ಮತ್ತು ಇವರಿಗೆ ಒಂದು ಟ್ರೆಡಿಷ್ನಲ್ ಇರಲ್ಲ. ಇವರು ಯಾವಾಗಲೂ ಟ್ರೆಂಡ್ ಇವಾಗ ಸಾಂಪ್ರದಾಯಿಕವಾಗಿ ಇರಲ್ಲ ಅವರು. ಅದಕ್ಕೆ ಅವರು ತುಂಬ ಅಪಾಯ ತಗೊಳ್ಕೊಳ್ತಿರ್ತಾರೆ, ಆಗಿಂದಾಗೆ ಕೆಟ್ಟ ನಿರ್ಧಾರ ತೆಗೆದುಕೊಳ್ತಾರೆ ಮತ್ತು ಅದರಿಂದ ತುಂಬ ತೊಂದರೆಗೆ ಸಿಲ್ಕೊಂಡ್ಬಿಡ್ತಾರೆ. ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ, ನಿಮ್ಮ ಮನೇಲಿ ಯಾರು ಇರ್ತಾರೆ ಮತ್ತು ಫ್ರೆಂಡ್ಸ್ ಇರ್ತಾರೆ, ಫ್ಯಾಮ್ಲಿ, ರಿಲೇಟಿವ್ಸ್, ನೀವು ನೋಡಿ ನಾಲ್ಕನೇ ತಾರೀಕು ಯಾರು ಹುಟ್ಟಿದಾರಲ್ಲೋ ಅವರು ಗಾಸಿಪ್ ಮಾಡ್ಕೊಳ್ತಾರೆ ಭಾಳ. ಮತ್ತು ಅವರು ಜೂಜಾಟ ಕೂಡ ಆಡ್ತಾರೆ, ದೊಡ್ಡ ಚಟ ಅವರಿಗೆ ಜೂಜಾಡೋದು ಅನ್ನೋದು. ಸ್ವಲ್ಪ ಕಿರಿಕಿರಿ ಮಾಡ್ಕೊಳ್ತಾರೆ ಯಾವಾಗಿದ್ರು. ಅವ್ರಿಗೆ ಯಾವುದು ಯಶಸ್ಸು ತಂದುಕೊಡುತ್ತೆ, ಯಾವ ಕ್ಷೇತ್ರ ಅಂತಂದರೆ ಕಲೆ. ಅವ್ರಿಗೂ ಕೂಡ ನಟನೆ ನಟನೆ ಅವರಿಗೆ ತುಂಬ ಯಶಸ್ಸು ತಂದುಕೊಡುತ್ತೆ. ಇನ್ನು ವೀಕ್ಷಕರೇ, ಐದನೇ ತಾರೀಕು ಹಂಗಂದರೆ ದಿನಾಂಕ ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ಈ ಒಂದು ಡೇಟ್ ಆಫ್ ಬರ್ತಲ್ಲಿ ಜನಿಸಿದವ್ರಿಗೆ ಉತ್ತಮ ಸಂವಹನ ಇರುತ್ತೆ. ಅಂದರೆ ಕಮ್ಯುನಿಕೇಷನ್, ಮಾತು ತುಂಬ ಚೆನ್ನಾಗಿ ಆಡ್ತಾರೆ, ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿರುತ್ತೆ, ಮತ್ತು ಅವರಿಗೆ ಡಿಸಿಷನ್ ಮೇಕಿಂಗ್ ಶಕ್ತಿ ತುಂಬ ಚೆನ್ನಾಗಿರ್ತದೆ. ಐದನೇ ತಾರೀಕು ವ್ಯಕ್ತಿಗಳು ಸ್ಟಾಕ್ ಮಾರ್ಕೆಟಲ್ಲಿ ತುಂಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಹೊರಹೊಮ್ಮಬೋದು ಅಂತ ಹೇಳ್ತೀನಿ. ಮತ್ತು ಜನರನ್ನು ಸುಲಭವಾಗಿ ಅವರು ಇಂಪ್ರೆಸ್ ಮಾಡಿಬಿಡ್ತಾರೆ, ಮನವೊಲಿಸ್ತಕ್ಕಂತಹ ಶಕ್ತಿ ಅವರಿಗೆ ಇರುತ್ತೆ. ಮತ್ತು ದಿನನಿತ್ಯದ ಹಾಗೂ ಸುರಕ್ಷಿತ ಉದ್ಯೋಗಗಳು ಅವರಿಗೆ ತುಂಬ ಬೇಸರ ಉಂಟು ಮಾಡ್ತವೆ. ಅಂದರೆ ಡೈಲಿ ರೂಟೀನ್ ಅದೇ ಮಾಡಬೇಕಲ್ಲ, ಹೊಸ ಹೊಸದು ಮಾಡೋಕ್ಕೆ ಇಷ್ಟಪಡ್ತಾರೆ ಅವ್ರು. ಏಕೆಂದರೆ ಅವ್ರು ಯಾವಾಗಲೂ ಏನಾದರೂ ಒಂದು ಅಪಾಯ ಸ್ವೀಕರಿಸೋಕ್ಕೆ ಏನಾದರೂ ಒಂದು ಕ್ರೇಜ್ ಬೇಕ್ರಿ ಅವರಿಗೆ ಲೈಫಲ್ಲಿ. ಈ ಥರ ಒಂದು ಮನಸ್ಥಿತಿ ಐದನೇ ತಾರೀಕು ಹುಟ್ಟಿದವ್ರದ್ದಾಗಿರುತ್ತೆ. ಇವ್ರಿಗೆ ಯಾವುದು ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ಅನುಕೂಲ ಅಂತಂದರೆ ಉದ್ಯೋಗದಲ್ಲಿ ತಂತ್ರಜ್ಞಾನ. ಅಂದರೆ ಅವರು ಕಂಪ್ನಿ ಸೈಡ್ ಹೋಗೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಟೆಕ್ನಾಲಜಿ ಬೇಸಿಸ್ಸು. ಮತ್ತು ಅವರು ತುಂಬ ದೊಡ್ಡ ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ತಾರೆ ರೀ, ಸ್ಪೋರ್ಟ್ಸ್ ತುಂಬ ಆಡ್ತಾರೆ. ಯಾಕಂದರೆ ಅವರಿಗೆ ಒಳ್ಳೆ ಎನರ್ಜಿ ತುಂಬ ಚೆನ್ನಾಗಿರುತ್ತೆ, ಬೋ ಎನರ್ಜೆಟಿಕ್ ಪರ್ಸನ್ಸ್. ಮತ್ತು ಮಾರ್ಕೆಟಿಂಗ್ ಮಾಡ್ತಾರೆ, ಯಾಕಂದರೆ ಅವರಿಗೆ ಮಾತನಾಡೋದು ತುಂಬ ಸ್ಕಿಲ್ ಚೆನ್ನಾಗಿದೆ ಅಲ್ವಾ, ಅದಕ್ಕೆ ಅವ್ರು ಮಾರ್ಕೆಟಿಂಗ್ ಮಾಡ್ತಾರೆ. ಏ ಮಾ ಏನಾದರೂ ಸೇಲ್ಸ್ ಮಾಡ್ತಾರೆ ರೀ ಅವರು. ಒಂದು ಮೂಟೆ ಕೊಡಿ, ಏನಾದರೂ ಕೊಡಿ, ಏನು ಸೇಲ್ ಆಗಲ್ಲ ಅನ್ನೋದನ್ನು ಸೇಲ್ ಮಾಡಿ ಬಂದುಬಿಡ್ತಾರೆ ಅವರು. ಅವ್ರ ಮಾತಿಗೆ ಮಳ್ಳಾಗಿ ತುಂಬ ಜನ ಅವ್ರಿಗೆ ಸಲಾಮಾಗ್ಬಿಡ್ತಾರೆ, ಆ ಥರ ಒಂದು. ನೆಕ್ಸ್ಟು ಬಂದ್ಬಿಟ್ಟು ಆರನೇ ತಾರೀಕು ಹುಟ್ಟಿದವ್ರದ್ದು ತಿಳ್ಕೊಳ್ಳೋಣ. ಆರನೇ ತಾರೀಕು, ಹದಿನೈದನೇ ತಾರೀಕು ಹಾಗೂ ಇಪ್ಪತ್ನಾಲ್ಕನೇ ತಾರೀಕು ದಿನಾಂಕ ಜನಿಸ್ತಕ್ಕಂಥವ್ರದ್ದು ಶುಕ್ರನ ಒಂದು ಅಧಿಪತಿ ಆಗಿರ್ತಾರೆ. ಹಾಗಾಗಿ ಅವರು ಒಂಥರ ಅಟ್ರಾಕ್ಟಿವ್ ಪೀಪಲ್ಸ್ ಅಂತ ಹೇಳ್ಬೋದು. ಅವರಿಗೆ ಸೂಕ್ತವಾದ ಉದ್ಯೋಗ ಯಾವುದಪ್ಪ ಅಂತಂದರೆ ಹೋಟೆಲ್, ರೆಸ್ಟೋರೆಂಟ್. ಹೋಟೆಲ್ ನಡೆಸ್ಬೋದು ಅವರು ದೊಡ್ಡ ದೊಡ್ಡದು, ಮತ್ತು ರೆಸ್ಟೋರೆಂಟ್ ನಡೆಸ್ಬೋದು. ಹಾಗೂ ಐಷಾರಾಮಿ ಐಷಾರಾಮಿ ಒಂದು ಲಾಡ್ಜಿಂಗ್ ಸಿಸ್ಟಮ್ಮು ಅಥವಾ ಮನರಂಜನಾ ಒಂದು ಉದ್ಯಮನ ಮಾಡ್ಬೋದು ಅವರು. ಏನಾದರೂ ಒಂದು ಮಾಡ್ಕೋಬೋದು ಮನರಂಜನಾ. ಸಣ್ಣ ಮಕ್ಕಳಿಗೆ ಈಗ ತುಂಬ ಮನರಂಜನೆ ಮಾಡಲಿಕ್ಕೆ ಏನೇನೋ ಬಂದಿದ್ದಾವೆ ಮನರಂಜನದ್ದು ಉದ್ಯೋಗಗಳು ಆ ಥರ. ಮತ್ತು ಗ್ಲ್ಯಾಮರ್, ಅವ್ರಿಗೆ ಬ್ಯೂಟಿಷಿಯನ್ಸ್ ಅದು ಕೂಡ ಒದಗಿ ಬರುತ್ತೆ. ಹಾಗೂ ಅವರು ಅದನ್ನು ಮಾರಾಟ ಕೂಡ ಮಾಡ್ಬೋದು. ಇದರಲ್ಲಿ ಅವರು ತುಂಬ ಖ್ಯಾತಿ ಪಡೀತಾರೆ ಆರನೇ ತಾರೀಕು ಹುಟ್ಟಿದವರು. ಇನ್ನು ವೀಕ್ಷಕರೇ, ಏಳನೇ ತಾರೀಕು ನೋಡೋಣ. ಏಳನೇ ತಾರೀಕು, ಹದಿನಾಲ್ಕನೇ ದಿನಾಂಕ ಹಾಗೂ ಇಪ್ಪತ್ತೈದನೇ ದಿನಾಂಕ, ಈ ದಿನಾಂಕದಂದು ಹುಟ್ಟಿದವರದ್ದು ಒಂಥರ ರಿಸರ್ಚ್ ಮೈಂಡ್, ರಿಸರ್ಚ್ ಪರ್ಸ್ನಾಲಿಟಿ ಅಂತ ಹೇಳ್ಬೋದು. ಹೊಸ ಹೊಸ ರಿಸರ್ಚ್ ಮಾಡ್ತಾನೇ ಇರ್ತಾರೆ, ತುಂಬ ಏನಾದರೂ ಆವಿಷ್ಕಾರ ಮಾಡ್ತಾನೆ ಇರ್ತಾರೆ. ಮನೇಲಿ ಬೇಕಿದ್ರೆ ನೀವು ಅಬ್ಸರ್ವ್ ಮಾಡಿ, ಒಂದು ಏನಾದರೂ ತಲೆಯಲ್ಲಿ ಹೋ ಹೋತು ಅಂತಂದರೆ ಅವರಿಗೆ ಅದನ್ನು ಮಾಡೋ ತನಕ ಸಮಾಧಾನ ಇರಲ್ಲ. ಆ ಥರ ವ್ಯಕ್ತಿಗಳ್ರಿ ಇವರು ಏಳನೇ ತಾರೀಕು ಹುಟ್ಟಿದವರು. ಮತ್ತು ಅವರನ್ನು ಇತರರ ಮಧ್ಯೆ ಎದ್ದು ಕಾಣ್ದಂಗೆ ಮಾಡ್ತಾರೆ. ಅಂದರೆ ಎಲ್ ನಾಲ್ಕು ಮಂದಿ ಇದ್ದಾರೆ ಅಂತಂದರೆ ಅದರಲ್ಲಿ ಅವರು ಬೇಗ ಐಡೆಂಟಿಫೈ ಆಗ್ತಾರೆ. ಔಟ್ ಆಫ್ the box ಕಲ್ಪನೆಗಳು ಅವರಿಗೆ ಬಹಳಷ್ಟು ಯಶಸ್ಸು ತಂದುಕೊಡ್ತವೆ. ಈ ಸಂಖ್ಯೆ ಹೊಂದಿದವರಿಗೆ ಸಂಶೋಧನೆ, ಯಾಕಂದರೆ ಅವರು ರಿಸರ್ಚ್ ಮೈಂಡ್ ಅಲ್ವಾ, ಸಂ ಸಂಶೋಧನೆಗೆ ಕ್ಷೇತ್ರ ತುಂಬ ಒದಗಿ ಬರ್ತದೆ ಅಂತ ಹೇಳ್ಬೋದು. ಇನ್ನು ವೀಕ್ಷಕರೇ, ಎಂಟನೇ ತಾರೀಕು ಹುಟ್ಟಿದವರು ಅಂದರೆ ದಿನಾಂಕ ಎಂಟು, ಹದಿನೇಳು, ಇಪ್ಪತ್ತಾರರಂದು ಜನಿಸಿದವ್ರದ್ದು ಅಧಿಪತಿ ಬಂದ್ಬಿಟ್ಟು ಶನಿ ಆಗಿರ್ತಾರೆ. ಸಾಮಾನ್ಯವಾಗಿ ಇವರು ಮೂವತ್ತೈದು ವರ್ಷ ಆಗೋ ತನಕ ತುಂಬ ಹೆಣಗಾಡ್ತಾರೆ. ಅಂದರೆ ಏನು ಮಾಡಿದ್ರು ಇವ್ರಿಗೆ ಕೈಗೆ ಎಟ್ಕೋದೇ ಇಲ್ಲ. ಮತ್ತು ಇವರು ತುಂಬ ಸರಳ ಹಾಗೂ ಶಾಂತ ಸ್ವಭಾವದವರು ಅವರು. ಮತ್ತು ಕಠಿಣ ಜೀವಿಗಳು, ತುಂಬ ಹಾರ್ಡ್ ವರ್ಕ್ ಇವ್ರದ್ದು.
ಸ್ವಲ್ಪ ಯಶಸ್ಸು ತಡವಾಗಿ ಬಂದರೂ ಅದು ದೊಡ್ಡ ಯಶಸ್ಸೇ ತಂದುಕೊಡುತ್ತೆ. ಅಂತಿಂಥ ಯಶಸ್ಸಲ್ಲ, ದೊಡ್ಡ ದೊಡ್ಡ ರಾಜಕಾರಣಿಗಳಾಗ್ತಾರೆ. ಉಕ್ಕು ಮತ್ತು ಲೋಹದ ಉದ್ಯಮ, ಇಂಡಸ್ಟ್ರೀಸ್ ಓಪನ್ ಮಾಡ್ತಕ್ಕಂಥ ಶಕ್ತಿ ಕೂಡ ಇರುತ್ತೆ ಇವ್ರಿಗೆ. ಮತ್ತು ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಾಗ್ತಾರೆ. ಅವ್ರ ಹಣಕಾಸು ತುಂಬ ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ. Last but not least nine number nine ದಿನಾಂಕ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಈ ಒಂದು ಡೇಟ್ ಆಫ್ ಬರ್ತಲ್ಲಿ ಜನಿಸಿದವ್ರದ್ದು ಅಧಿಪತಿ ಬಂದ್ಬಿಟ್ಟು ಮಂಗಳ, ಮಾರ್ಕ್ಸ್ ಮಾರ್ಸ್ ಆಗಿರುತ್ತೆ. ಇವ್ರದ್ದು ಈ ಒಂದು ಜನರು ತುಂಬ ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ತಾರೆ. ಅಂದರೆ ಇದು ಇವ್ರ ಕ್ರೀಡಾ ಕ್ಷೇ ಕ್ಷೇತ್ರದಲ್ಲಿ ಉತ್ತಮವಾದ ಪ್ರಗತಿ ಇವ್ರದ್ದು. ನಿಮ್ಮ ಮನೇಲಿ ಯಾರು ಒಂಬತ್ತನೇ ತಾರೀಕು ಹುಟ್ಟಿದ ಮಕ್ಕಳು ನೋಡಿ, ಒಂದು ಸ್ಕೂಲ್ ಆ್ಯನ್ಯುವಲ್ ಗ್ಯಾದ್ರಿಂಗ್ ಬಂತಂದರೆ ಸಾಕು, ರನ್ನಿಂಗಲ್ಲಿ ಫಸ್ಟ್, ವಾಲಿಬಾಲಲ್ಲಿ ಫಸ್ಟ್, ಕ್ರಿಕೆಟಲ್ಲಿ ಫಸ್ಟ್, ಈ ಥರ ಎಲ್ಲದರಲ್ಲೂ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಅಥವಾ ಮತ್ತು ಯಾವುದಾದ್ರೂ ಒಂದು ನಾಲ್ಕೈದು ಪ್ರೈಸ್ ಅವ್ರದ್ದೇ ಇರುತ್ತೆ ಸ್ಪೋರ್ಟ್ಸಲ್ಲಿ. ಯಾಕಂದರೆ ಅವರ ಅಧಿಪತಿ ಮಂಗಳ, ಅವರಿಗೆ ತುಂಬ dare and dashing dare and dashing people ಅವರು. ಹಾಗೂ ವೃತ್ತಿಗಳಲ್ಲಿ ಅವರಿಗೆ ಯಾವುದಪ್ಪ ಅಂದರೆ, ಬೇಕಿದ್ರೆ ನೋಡಿ ನೀವು ದೊಡ್ಡ ನಿಮ್ಮ ಮನೆಯಲ್ಲಿ ಅಥವಾ ಸಮಾಜದಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಮಿಲ್ಟ್ರಿ ಮಿಲ್ಟ್ರಿ ಮ್ಯಾನ್ಸ್ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್, ಈ ಥರ ರಕ್ಷಣಾ ಇಲಾಖೆ ಮತ್ತು ರಾಸಾಯನಿಕ ವಸ್ತುಗಳು ಹಾಗೂ ರಿಯಲ್ ಎಸ್ಟೇಟ್, ಈ ಒಂದು ಉದ್ಯೋಗಗಳು ಅವರಿಗೆ ತುಂಬ ಚೆನ್ನಾಗಿ ಒದಗಿ ಬರ್ತವೆ. ಒಂಬತ್ತನೇ ತಾರೀಕು ಯಾರಿದಾರಲ್ಲ ಅವರು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೋದರೆ ಅತ್ಯುನ್ನತವಾದಂತಹ ಒಂದು ಹೆಸರು ಕೂಡ ಮಾಡ್ತಾರೆ, ಅವರು ಅದರಲ್ಲಿ ಸಕ್ಸಸ್ ಕೂಡ ಕಾಣ್ತಾರೆ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಚಾನಲ್ನ ಹೀಗೆ ಹೊಸದಾದ ವಿಡಿಯೋಗಳನ್ನು, ಒಳ್ಳೆ ಒಳ್ಳೆ ಮ್ಯಾಟ್ರ್ಗಳನ್ನು ನೀವು ತಿಳ್ಕೊಬೇಕು ಅಂತಂದರೆ ನಮ್ಮ ಚಾನಲ್ಗೆ ಈ ಕೂಡಲೇ.